ಮದುವೆ ಕರೆಯಕ್ಕೆ ಅಂತ ಹೋದೆ. ಹೋದಾಗ ಅವ್ರ ಮನೇಲಿ ಅತ್ತೆ ಸೊಸೆ ಇಬ್ರಿದ್ರು. ಇಬ್ರಿದ್ದಾಗ ನಾನು ಅತ್ತೆ ತ ಅತ್ತೆ ಕೈಯಲ್ಲಿ ತಾನೇ ಕಾರ್ಡ್ ಕೊಡ್ಬೇಕು ಅಂದ್ಕೊಂಡು ನಾನೇನ್ ಮಾಡ್ದೆ, ಅವ್ರ ಅತ್ತೆ ಕೈಯಲ್ಲಿ ಕಾರ್ಡ್ ಕೊಡಕ್ ಹೋದೆ. ಅದಕ್ಕೆ ಅವ್ರ ಅತ್ತೆ, ಅಯ್ಯೋ ನಮ್ದೇನಮ್ಮ ಇವಾಗ ಎಲ್ಲ ಸೊಸೆದೇ ತಾನೇ, ಸೊಸೆಗೆ ಕೊಡು ಅಂದ್ರು. ನಾನೇನ್ ಮಾಡ್ದೆ, ಸೊಸೆ ಕೊಟ್ಟೆ, ಕಾರ್ಡ್ ಕೊಟ್ಟೆ, ಮದುವೆಗೆ ಬನ್ನಿ ಅಂತ ಹೇಳ್ಬಿಟ್ಟು ನೆಟ್ಟಗ್ ಬಂದೆ. ಬಂದಾಗ ಏನಾಯ್ತು, ಇನ್ನೊಂದ್ ಮನೆಗೆ ಹೋದೆ. ಇನ್ನೊಂದ್ ಮನೇಲಿ ಯಾರಿದ್ರು, ಅತ್ತೆ ಸೊಸೆ ನಾದ್ನಿ ಮೂರ್ ಜನ ಕೂತ್ಕೊಂಡು ಊಟ ಮಾಡ್ತಿದ್ರು. ಊಟ ಮಾಡ್ತಿರ್ಬೇಕಾದ್ರೆ ಊಟ ಎಲ್ಲ ಮುಗಿಯೋರ್ಗು ಕೂತ್ಕೊಂಡೆ. ಆಮೇಲೆ ಕಾರ್ಡ್ ಕೊಟ್ಟೆ. ಕಾರ್ಡ ಕೊಡ್ಲಿಲ್ಲ, ಕೊಡಕ್ ಹೋದೆ. ಅಯ್ಯೋ ಅಯ್ಯೋ ಬಂದೇ ಬಿಟ್ಲು ಯಾರು ನಾದ್ನಿ. ಆಯಮ್ಮ ಸುಮ್ನೆ ಕೂತಿತ್ತ ಅವ್ರ ಅತ್ತೆ, ನಾದ್ನಿ ಬಂದ್ಬಿಟ್ಲಲ್ಲಪ್ಪ ಲಗ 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 ಅನ್ಕೊಂಡು. ಏನ್ ಆಂಟಿ ನೀವು ಅಷ್ಟು ಗೊತ್ತಾಗಲ್ವಾ, ಅಷ್ಟು ನಿಮ್ಗೆ ಬುದ್ಧಿ ಇಲ್ವಾ, ಅಷ್ಟು ನಿಮ್ಗೆ ಸೆನ್ಸ್ ಇಲ್ವಾ, ಹಂಗೆ ಹಿಂಗೆ ಹಿಂಗೆ ಹಿಂಗೆ, ನಮ್ಮಮ್ಮ ಕೈ ಕೊಡಿ, ನಮ್ಮಮ್ಮ ತಾನೇ ಯಜಮಾನಿ. ಓ ದೇವ್ರೇ, ನಾನು ಯಾಕಾದ್ರೂ ಬಂದ ಈ ಮನೆ ಕಾರ್ಡ್ ಕೊಡಕ್ಕೆ ಅನ್ನಿಸ್ಬಿಡ್ತು. ನಾನು ಮದ್ವೆ ಕಾರ್ಡ್ ಕೊಡಕ್ ಬಂದಿದ್ದೀನೋ, ಈ ಜಗಳ ನೋಡಕ್ ಬಂದಿದ್ದೀನೋ ಅಂತ ನಂಗೆ ತಲೆ ತಿರುಗ್ಬಿಡ್ತು. ಪಾಪ ಅಲ್ಲಿಂದ ಬಂದ್ಬಿಟ್ಟೆ, ಕಾರ್ಡ್ ಅಲ್ಲೇ ಇಟ್ಬಿಟ್ಟೆ, ಕೆಳಗೆ ಕೆಳಗೆ ಇಟ್ಬಿಟ್ಟು ಬಂದ್ಬಿಟ್ಟೆ. ಇನ್ಮೇಲೆ ಡಿಸೈಡ್ ಮಾಡ್ಬಿಟ್ಟೆ ರೀ, ಅತ್ತೆ ಸೊಸೆ ನಾದ್ನಿ ಇರೋ ಮನೆಗೆ ಮಾತ್ರ ಮದ್ವೆ ಕಾರ್ಡ್ ಕೊಡಕ್ಕೂ ಹೋಗ್ಬಾರ್ದು, ಅವ್ರನ್ನ ಯಾವ ಫಂಕ್ಷನ್ ಕರಿಯಕ್ಕೂ ಹೋಗ್ಬಾರ್ದು ಅಂತ ಅನ್ಕೊಂಡ್ಬಿಟ್ಟೆ ರೀ. ಅಬ್ಬಬ್ಬಬ್ಬಬ್ಬ, ಹೌದ್ರಿ.